ಒಂದು ಮಗು ಹುಟ್ಟಿತು ಮಗು ಹುಟ್ಟಿದ್ದಕ್ಕೆ ತಂದೆ ತಾಯಿಗೆ ದುಃಖ ಆಯ್ತು ಅಲ್ಲ ಆಶ್ಚರ್ಯ ಅಲ್ಲ ಮಗು ಹುಟ್ಟಿದ್ರೆ ಯಾರಿಗೆ ದುಃಖ ಅಂದ್ರೆ ಆದರೆ ಮಾನಸಿಂಗ್ ಮತ್ತು ಶಕ್ತಿ ದೇವಿಗೆ ತಮಗೊಂದು ಮಗು ಹುಟ್ಟಿದ್ದಕ್ಕಾಗಿ ಅವರಿಗೆ ಬಹಳ ದುಃಖ ಆಯ್ತು ಎಲ್ಲರಿಗೂ ಮಗು ಹುಟ್ಟಿದ್ರೆ ಸಂತೋಷ ಆಗ್ತದೆ ಆದರೆ ಮಾನಸಿಂಗ್ ಮತ್ತು ಶಕ್ತಿ ದೇವಿಗೆ ಮಗು ಹುಟ್ಟಿದ್ದಕ್ಕೆ ದುಃಖ ಆಯ್ತು ಯಾಕಂದ್ರೆ ಹುಟ್ಟಿದ ಮಗುವಿಗೆ ಎರಡೂ ಕೈಗಳೇ ಇರಲಿಲ್ಲ ಎರಡೂ ಕೈಗಳಿಲ್ಲದ ಮಗು ಹುಟ್ಟಿತ್ತು ತಂದೆ ತಾಯಿಗೆ ಚಿಂತೆ ಆಯಿತು ಮಗುವಿಗೆ ಏನು ಮಾಡಬೇಕು ಅಂತ ಮಗು ದೊಡ್ಡದಾಯ್ತು ಕಾಲಿನಿಂದಲೇ ಅದನ್ನು ಸ್ನಾನ ಮಾಡುವುದು ಬರೆಯುವುದು ಚಮಚೆ ಹಿಡ್ಕೊಂಡು ಊಟ ಮಾಡುವುದು ಕಲಿತಿತ್ತು ಮಗು ಕೈ ಇರಲಾರದು ಮಗು ಎಲ್ಲಿಗಾದರೂ ಸಾಲಿಗೆ ಕಳಿಸ್ಬೇಕು ಮಗುವಿಗೆ ಆ ಊರಿಗೆ ರಸ್ತೆಗಳೇ ಇರಲಿಲ್ಲ ತಂದೆ ಅತ್ಯಂತ ಬಡವ ಒಂದು ಎಕರೆ ಹೊಲ ಕಂಕರ್ ಕಲ್ಲು ಒಡೆದು ರೋಡ್ ಮಾಡಲಿಕ್ಕೆ ಕಲ್ಲು ಹೊಡಿತರ್ತಾರಲ್ಲ ಕಂಕರ್ ಒಡೆದು ಜೀವನ ಸಾಗಿಸ್ತಿದ್ದ ಅತ್ಯಂತ ಬಡ ಕುಟುಂಬ ಬಡತನ ಬಂದು ಹುಟ್ಟಿದ ಮಗುವಿಗೆ ಎರಡು ಕೈಗಳಲ್ಲಿದ್ದೊಂದು ಮಗುವಿಗೆ ಸಾಲಿಗೆ ಕಳಿಸ್ಬೇಕಂದ್ರೆ ಆ ಊರಿಗೆ ರಸ್ತೆಗಳಿಲ್ಲದ್ದೊಂದು ತಂದೆ ತಾಯಿಗೆ ನಮಗೆ ಹುಟ್ಟಿದ ಮಗುವೇ ಭಾರತ ಅನ್ನಿಸ್ತು ಎಲ್ಲೋ ಒಂದು ಬಸ್ ಶುರು ಆದ ಮೇಲೆ ಶಾಲೆಗೆ ಕಳಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಮಗುವಿಗೆ ಎರಡೂ ಕೈಗಳಿಲ್ಲದ ಮಗುವಿಗೆ ಒಬ್ಬ ವ್ಯಕ್ತಿ ಎರಡೂ ಕೈಗಳಿಲ್ಲದ ಮಗುವನ್ನ ನೋಡ್ತಾರೆ ನೋಡಿ ಆ ಮಗುವನ್ನ ಅತ್ತ ಈ ಬಿಲ್ ವಿದ್ಯೆ ಕಲಿಸ್ತಾರಲ್ಲ ಆರ್ಚರಿ ಅಂತ ಆರ್ಚರಿ ಆ ಬಿಲ್ ವಿದ್ಯೆಯ ಟ್ರೈನಿಂಗ್ ಸೆಂಟ್ರಿಗೆ ಕರ್ಕೊಂಡು ಹೋಗ್ತಾರೆ ಯಾವುದಕ್ಕೆ ತಂದೆ ತಾಯಿಗೂ ಸಹಿತ ಭಾರ ಆದ ಮಗುವನ್ನು ಕರ್ಕೊಂಡು ಹೋಗಿ ಮಗುವಿಗೆ ಬಿಲ್ ವಿದ್ಯೆ ಟ್ರೈನಿಂಗ್ ಕೊಡ್ತಾರೆ ನಿಮಗೆಲ್ಲ ಆಶ್ಚರ್ಯ ಅನಿಸ್ಬೋದು ಬಿಲ್ ಬಾಣ ಹೊಡಿಬೇಕಾದ್ರೆ ಏನು ಬೇಕು ಹೇಳಿ ಕೈ ಇದ್ರೇನೆ ನಮ್ಮ ಕೈ ಚಲೋ ಇದ್ದವರಿಗೆ ಯಾರಿಗರೇ ಹೊಡಿ ಅಂದರೆ ಎಲ್ಲರೇ ನಾವು ಎರಡೂ ಕೈಗಳೇ ಇಲ್ಲ ಎರಡೂ ಕೈಗಳಿಲ್ಲದ ಮಗುವಿಗೆ ಆರ್ಚರಿ ಬಿಲ್ ವಿದ್ಯೆ ಕಲಿಸ್ಲಿಕ್ಕೆ ಶುರು ಮಾಡಿದ್ರು ಟ್ರೈನಿಂಗ್ ಕೊಡ್ತಿದ್ರು ಅದರಿಂದ ಗೊತ್ತಾ ಕಾಲಿನಿಂದ ಆ ಮಗು ಕಾಲಿನಿಂದ ಬಿಲ್ ವಿದ್ಯೆಯನ್ನು ಆರ್ಚರಿ ಎಷ್ಟು ಪ್ರ್ಯಾಕ್ಟೀಸ್ ಮಾಡಿತು ಅಂದರೆ ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು ಪ್ಯಾರಾ ಏಷ್ಯನ್ ಗೇಮ್ಸ್ನಲ್ಲಿ ಭಾರತಕ್ಕೆ ಎರಡು ಚಿನ್ನದ ಪದಕಗಳನ್ನು ತಂದ ಆಕೆ ಹೆಸರು ಸೀತಲ್ ದೇವಿ ಅಂತ ಕೇಳಿರಿಲ್ ನೀವೆಲ್ಲ ಕೆಸ ಸೀತಲ್ ದೇವಿ ಪ್ಯಾರಾಲಂಪಿಕ್ನಲ್ಲಿ ಭಾರತಕ್ಕೆ ಕಂಚಿನ ಪದಕ ಕೊಟ್ಟರು ಅಂದರೆ ಕೈ ಇಲ್ಲದ ಮಗು ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ ನಾವೆಷ್ಟು ಜನ ಅಂತ ಅಂಥೇಳಿ ನಮಗೆ ಕಣ್ಣೇ ಕೊಟ್ಟಿಲ್ಲ ದೇವರಂತ ಭಿಕ್ಷ ಉದಾಹರಣೆ ಕೇಳಿ ನಮ್ಮ ಮಧ್ಯದೊಳಗೆ ಒಬ್ಬ ವ್ಯಕ್ತಿ ಇದ್ದ ತನ್ನ ಕಣ್ಣೇ ಇರಲಿಲ್ಲ ನನಗೆ ಕಣ್ಣು ಇರದಿದ್ರೆ ಏನಾಯಿತು ಕಣ್ಣಿಲ್ಲದ ಸಾವಿರ ಮಕ್ಕಳಿಗೆ ನಾನು ಕಣ್ಣಾಗಬೇಕಂತಂದ ಪುಟ್ಟರಾಜು ಗವಾಯಿಗಳಾಗ ಅಂದ್ರೆ ನಮ್ಮಲ್ಲಿ ಏನೋ ಒಂದು ಸಾಮರ್ಥ್ಯ ಇರ್ತದೆ ಯಾವುದೋ ಒಂದು ಆಕ್ಸಿಡೆಂಟು ನಮ್ಮ ಪೂರ್ವಜನ್ಮದ ಕೃತವೋ ಒಂದು ಕೈಯೋ ಕಾಲೋ ಕಣ್ಣೋ ಕಿವಿಯೋ ಏನೋ ಆಗಿರ್ತದೆ ಮೊದಲ ಅವರಿಗೆ ಆತ್ಮಸ್ಥೈರ್ಯ ಬೇಕು ಜೊತೆಗೆ ಅಂಥವ್ರಿಗೆ ಪ್ರೀತಿ ಸಹಾನುಭೂತಿ ಇರಬೇಕು ಇವತ್ತು ಪ್ರತಿ ವರ್ಷವೂ ಸಹಿತ ಜಾತ್ರೆ ಇದು ಕೇವಲ ರಥ ಎಳೆಯದೆ ಒಂದೊಂದು ಸಾಮಾಜಿಕ ಸಂದೇಶಗಳ ಕೇವಲ ಜಾಗೃತಿ ಅಭಿಯಾನ ಆಗಬಾರ್ದು ಅದರ ಕಾರ್ಯವೂ ಆಗಬೇಕನ್ನುವಂಥ ದೃಷ್ಟಿಯಿಂದ ಈ ವರ್ಷ ವಿಕಲ ಚೇತನ ನಡೆ ವಿಶೇಷ ಚೇತನದ ಕಡೆ ಅವ ಸಕಲ ಚೇತನದ ಕಡೆ ಅಂದರೆ ಯಾರಿಗೆ ಅವರಿಗೆ ಕಣ್ಣಿಲ್ಲ ಕಿವಿ ಇಲ್ಲ ಕಾಲಿಲ್ಲ ಅವರನ್ನು ಸಮಾಜ ನೋಡುವ ದೃಷ್ಟಿಕೋನಗಳು ಬದಲಾಗಬೇಕು ಅಂಥವರಿಗೆ ದೇವರು ನಮಗೇನು ಕೊಟ್ಟಾನ ನಾವು ಅವ್ರಿಗೆ ಅನುಕೂಲ ಆಗಬೇಕಷ್ಟೆ ಇದು ಮಕ್ಕಳಲ್ಲಿ ಅವರ ಹೃದಯದಲ್ಲಿ ಒಂದು ಅವರ ಅಂತಃಕರಣದಲ್ಲಿ ಒಂದು ಪ್ರೇಮದ ಕಿರಣ ಬೆಳೆಸೋದು ಎಷ್ಟು ಮಂದಿ ಕೈ ಕಾಲಿಲ್ಲದವರಿಗೆ ನಾವೆಲ್ಲ ಕೃತಕ ಕೈ ಕಾಲು ಆಗ್ತದೆ ಹೇಳಿ ನಮ್ಮ ಮಕ್ಕಳಲ್ಲಿ ಈ ಸಹನಾಭೂತಿ ಅವ್ರ ಬಗ್ಗೆ ಪ್ರೇಮ ಇದು ಬೆಳೆಸಿಕೊಳ್ಳುವುದಕ್ಕಾಗಿ ನಮ್ಮ ಮಕ್ಕಳಿಗೆ ಈ ಕಾರ್ಯಕ್ರಮ ಒಂದು ಸಲ ಎಷ್ಟು ಜನ ಇದೊಂದು ಸಂಕಲ್ಪ ಮಾಡಿದ್ದೇವೆ ಈ ಸಲ ನಮ್ಮ ಜಾತ್ರೆಯಲ್ಲಿ ಎಷ್ಟು ಜನ ಕೃತಕ ಕೈಕಾಲು ಜೋಡಣೆಗೆ ಹೆಸರು ನೋಂದಾಯಿಸ್ತಾರೆ ಅವರೆಲ್ಲರಿಗೂ ಸಹಿತ ಕೃತಕ ಕೈಕಾಲುಗಳನ್ನು ಉಚಿತವಾಗಿ ಜೋಡಣೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ ಅದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಯಾರು ಶ್ರವಣ ನ್ಯೂತೆ ಇರ್ತದೆ ಆ ಮಕ್ಕಳಿಗೂ ಸಹಿತ ಮೈಸೂರಿನಿಂದ ಮೇಡಮ್ ಅವರು ಮಾತು ಕೇಳಿದ್ರಿಲ್ಲ ನೀವು ಅವರು ಸಹಿತ ಅದಕ್ಕೆ ಸಹಾಯ ಸಹಕಾರ ನೀಡ್ತಾ ಇದ್ದಾರೆ ಕೃತಕ ಕೈ ಕಾಲು ಜೋಡಣೆಗೆ ಅಶೋಕ್ ಅವರು ಮಹಾವೀರ್ ಲಿಂ ಸೆಂಟ್ರ್ ಹುಬ್ಬಳ್ಳಿ ಅವರು ಅವರು ಸಹಾಯ ಮಾಡ್ತಾ ಇದ್ದಾರೆ ರೆಡ್ ಕ್ರಾಸ್ ಸಂಸ್ಥೆ ಜೊತೆಗೆ ಭಾಳಷ್ಟು ಜನ ದಾನಿಗಳು ಸಹಿತ ನಾವು ಮುಂದೆ ಬರ್ತೇವೆ ಅವರಿಗೆ ಸಹಕಾರ ಕೊಡೋಣ ಅಂತ ಇದು ನೋಡಿ ಯಾರಿಗೆ ಕೈ ಕಾಲುಗಳಿಲ್ಲವೋ ಕಳೆದುಕೊಂಡಿದ್ದಾರೋ ಅವರಿಗೆ ಕೃತಕ ಕೈ ಕಾಲು ಜೋಡಿಸುವಂಥ ಕೆಲಸ ಇದೆ ಮೊನ್ನೆ ಸಿಂಗಿಯವರು ಬಂದಾಗ ಒಂದು ಮಾತು ಹೇಳ್ತಿದ್ದರು ನಮ್ಮಲ್ಲಿ ನಮ್ಮಲ್ಲಿ ಒಂದು ಮಾತು ಹೇಳ್ತೀನಿ ನೋಡಿ ಏನಾದರೂ ಜಗಳ ಬಂತಂದ್ರೆ ಏನಂತೀವಿ ಸಣ್ಣ ಪುಟ್ಟ ಜಗಳ ಇಲ್ಲ ಜಗಳ ಆದಾಗ ಹಿಂಗೆ ಅಂತಿರ್ತಾರೆ ನೀವು ಕೇಳಿದಿ ನೀ ನಮ್ಮ ಮನೆ ಕಡೆ ಕಾಲಾರ ಇದ್ರು ನೀನು ಕಾಲಿಟ್ಟರೆ ನೀನು ಕಾಲ ಮುರಿತೀವಂತಿರ್ತಾರೆ ಅಂತೀವಿ ಇಲ್ಲ ಫಸ್ಟ್ ಅನ್ನೋದೇನು ನೀ ನಮ್ಮ ಮನೆ ಕಡೆ ಕಾಲು ಎಟ್ರ್ ಕಾಲು ಮುರಿತೀವಿ ನಮ್ದಂತ ಕಾಲು ಮುರಿಯುವ ಜನಗಳ ಮಧ್ಯದೊಳಗೆ ಕಾಲು ಎಲ್ಲದವರಿಗೆ ಕಾಲು ಕೊಡುವ ಕೆಲಸ ಐತೆಲ್ಲ ಇದು ಬಹಳ ಇದೊಂದು ಸಂಪ್ರದಾಯ ಇದೊಂದು ಹೃದಯದ ಭಾಷೆ ಪ್ರೇಮದ ಭಾಷೆ ನಮ್ಮೆಲ್ಲರಲ್ಲಿ ಬೆಳಿಲಿ ಅಜ್ಜನ ಜಾತ್ರೆಯ ತೇರು ಸಾಗುವುದಕ್ಕಿಂತ ಮಕ್ಕಳ ಜಾತ ಇದು ಸುರು ಅವರ ಹೆಜ್ಜೆಯ ಗುರುತುಗಳೇ ನಮ್ಮ ಜಾತ್ರೆಯ ಹೆಜ್ಜೆ ಗುರುತುಗಳು